Kathegochi YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಕಥೆಯ ಹೆಸರು ಪ್ರಾರ್ಥನೆಯ ಶಕ್ತಿ. ಒಂದು ಮರದ ಮೇಲೆ ಗುಬ್ಬಚ್ಚಿಯ ಕುಟುಂಬವೊಂದು ವಾಸಿಸುತ್ತಿತ್ತು. ತಾಯಿ ಗುಬ್ಬಚ್ಚಿಯು ಬಹಳಷ್ಟು ಮೊಟ್ಟೆಗಳನ್ನು ಇಟ್ಟು ಅವೆಲ್ಲವೂ ಸುಂದರವಾದ ಗುಬ್ಬಚ್ಚಿ ಮರಿಗಳಾದವು. ಆದರೆ ಒಂದು ಮರಿಗೆ ಮಾತ್ರ ಅಂಗವೈಕಲ್ಯವಾಗಿತ್ತು. ತಾಯಿ ಗುಬ್ಬಿಯು ಈ ಮರಿಗೆ ಹೆಚ್ಚು ಪ್ರೀತಿ ತೋರಿಸುತ್ತಿತ್ತು. ಅಂತೆಯೇ ತಂದೆಯೂ ಸಹ. ತಂದೆ ತಾಯಿಗಳಿಬ್ಬರು ಒಬ್ಬರ ನಂತರ ಒಬ್ಬರು ಆ ಗುಬ್ಬಿ ಮರಿಗೆ ತಿನ್ನಿಸುತ್ತಿದ್ದರು. ಒಂದು ದಿನ ದೊಡ್ಡ ಕಾಡ್ಗಿಚ್ಚೊಂದು ಕಾಣಿಸಿಕೊಂಡಿತು. ಅದು ಬೇಗನೆ ಕಾಡಿನುದ್ದಕ್ಕೂ ವ್ಯಾಪಿಸಿತು. ಭಯದಿಂದಾಗಿ ಎಲ್ಲ ಪ್ರಾಣಿ ಪಕ್ಷಿಗಳು ಜಾಗ ಖಾಲಿ ಮಾಡಿದವು. ತಂದೆ ಗುಬ್ಬಚ್ಚಿಯು ಮರಿಗಳಿಗೆ, ಹಾರಿ ಹೋಗಿ ಮಕ್ಕಳೇ, ಸುರಕ್ಷಿತವಾಗಿರಲು ಹಾರಿ ಹೋಗಿ ಎಂದಿತು. ತಾಯಿ ಗುಬ್ಬಚ್ಚಿಯ ಗಂಟಲಲ್ಲಿ ದುಃಖವು ತುಂಬಿಕೊಂಡು, ಪಾಪ, ನಡೆಯಲೂ ಸಾಧ್ಯವಾಗದ ಈ ಮರಿಯನ್ನು ಬಿಟ್ಟು ನಾವು ಹೇಗೆ ಹಾರಿ ಹೋಗುವುದು ಎಂದು ಕೇಳಿತು. ತಂದೆ ತಾಯಿಗಳಿಬ್ಬರೂ ಮರಿ ಗುಬ್ಬಚ್ಚಿಯೊಂದಿಗೆ ಅಲ್ಲಿಯೇ ಇರಲು ನಿರ್ಧರಿಸಿದವು. ಆ ಅಂಗವಿಕಲ ಗುಬ್ಬಚ್ಚಿಯು ಪ್ರಾಮಾಣಿಕವಾಗಿ ಪ್ರಾರ್ಥಿಸಲು ಪ್ರಾರಂಭಿಸಿತು. ಓ ದೇವರೇ, ಈ ಕಾಡ್ಗಿಚ್ಚನ್ನು ದಯವಿಟ್ಟು ಶಾಂತಗೊಳಿಸಿ, ಎಲ್ಲ ಪ್ರಾಣಿಗಳನ್ನು ರಕ್ಷಿಸು. ನನ್ನ ತಂದೆ ತಾಯಿಗಳು ನನಗೆ ತೋರಿಸುತ್ತಿರುವ ಪ್ರೀತಿ ಮತ್ತು ಅಕ್ಕರೆಯನ್ನು ನೋಡು. ನೀನು ಈ ಜಗದ ತಂದೆ, ನಿನಗೆ ನನ್ನ ತಂದೆ ತಾಯಿಗಳಂತೆ ಅಕ್ಕರೆ ಇಲ್ಲವೇ ಎಂದು ಬೇಡಿಕೊಂಡಿತು. ಏನು ಆಶ್ಚರ್ಯ, ಇದ್ದಕ್ಕಿದ್ದಂತೆ ಮಳೆಯು ಬಂದು ಕಾಡನ್ನು ತಣಿಸಿ ಕಾಡ್ಗಿಚ್ಚು ನಂದಿ ಹೋಯಿತು. ನೀತಿ: ಪ್ರಾಮಾಣಿಕವಾದ ಪ್ರಾರ್ಥನೆಯು ಎಂದಿಗೂ ಒಳ್ಳೆಯ ಫಲ ಕೊಡುತ್ತದೆ. ಇದು ಕತೆ ನಿಮಗೆ ಇಷ್ಟವಾದಲ್ಲಿ Kathegochi ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಹಾಗೂ ಶೇರ್ ಮಾಡಿ.